ನಿನ್ನೆ ಸಾಯಂಕಾಲ ಸುಮಾರು ಏಳು ಗಂಟೆ ನಂತರ, ಏಳು ಗಂಟೆಯಿಂದ ಎಂಟು ಗಂಟೆ ಮಧ್ಯದಲ್ಲಿ ಇಲ್ಲಿ Mulbagal ಟೌನಲ್ಲಿ ಒಬ್ಬರು ಮಹಿಳೆಯರು ಮನೇಲಿರುವಾಗ ಯಾರೋ ದುಷ್ಕರ್ಮಿಗಳು ಬಂದು ಅವ್ರಿಗೆ ಅಸಾಲ್ಟ್ ಮಾಡಿದ್ದಾರೆ. ಸೀರಿಯಸ್ ಇಂಜರಿಯಿಂದ ಅವ್ರದ್ದು ಡೆತ್ ಆಗಿದೆ. ಇದಕ್ಕೆ ಸಂಬಂಧಪಟ್ಟಾಗಿ ನಾವು Mulbagal ಟೌನಲ್ಲಿ ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ ಮತ್ತು ಎಸ್ ಪಿ ಅವ್ರ ನೇತೃತ್ವದಲ್ಲಿ ಬೇರೆ ಬೇರೆ ಟೀಮ್ಗಳು ಮಾಡಿದ್ದೀವಿ ಮತ್ತು ಆದಷ್ಟು ಆರೋಪಿಗಳು ಯಾರು ಅಫೆನ್ಸ್ ಮಾಡಿದ್ದಾರೆ ಆದಷ್ಟು ಬೇಗ ಪತ್ತೆ ಮಾಡ್ತೀವಿ ಮತ್ತು ಮುಂದಿನ ಕ್ರಮ ತಗೊಳ್ತೀವಿ.
C C T V C C T ವಿಯಲ್ಲಿ ಒಂದು ಆರು ಜನ ಹುಡುಗರು ಓಡಾಡ್ತಾರೆ.
ಈಗ ಅದರದ್ದು ಪಾರ್ಟ್ ಆಫ್ ಇನ್ವೆಸ್ಟಿಗೇಷನ್ ಇದೆ, ತನಿಖೆ ಮಾಡ್ತಾ ಇದ್ದೀವಿ, ಬೇರೆ ಬೇರೆ ಟೀಮ್ಗಳು ಮಾಡಿದ್ದೀವಿ. ಸೊ ಅದರಲ್ಲಿ ಫರ್ದರ್ ನಮಗೆ ಲೀಡ್ಸ್ ಏನೇನು ಸಿಗ್ತಾವೋ ಅದ್ರ ಮೇಲೆ ವರ್ಕೌಟ್ ಮಾಡಿ ಆದಷ್ಟು ಬೇಗ ಪತ್ತೆ ಮಾಡ್ತೀವಿ.
ಮೊದಲನೇ ಮಾಹಿತಿ, ಫಸ್ಟ್ ಮಾಹಿತಿ, ಮೊದಲನೇ ಮಾಹಿತಿ ಏನು ಏನು ಅನ್ಸುತ್ತೆ?
ತನಿಖೆ ಇದೆಯಾ ಸರ್?
ಇಲ್ಲ, ಈಗ ಇನ್ವೆಸ್ಟಿಗೇಷನಲ್ಲಿ ಇದ್ದಾವೆ.
ಮೋಟಿವ್ ಮೋಟಿವ್ ಏನಿರ್ಬೋದು
ಇನ್ವೆಸ್ಟಿಗೇಷನ್ ಈಗ it's very initial stage. So ನಮ್ಮ ಟೀಮ್ಸ್ ಬೇರೆ ಬೇರೆ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಇನ್ವೆಸ್ಟಿಗೇಷನ್ ಆದ ನಂತರ ನಾವು ಕ್ಲಿಯರ್ ತಮಗೆ ಹೇಳಿದರೆ ಸಿಗ್ತದೆ.
ಅಲ್ಲ sir, motive
We have taken it very seriously and ನಮ್ಮ ಆ್ಯಂಡ್ ಕೋಲಾರ ಜಿಲ್ಲೆಯದು ಬೇರೆ ಬೇರೆ ಆಫೀಸರ್ಸ್ ಅವ್ರದ್ದು ಟೀಮ್ ಮಾಡಿದ್ದೀವಿ. ಇಲ್ಲಿ ಎಸ್ ಪಿ ಅವರು ಖುದ್ದಾಗಿ ಅವರು ಮಾನಿಟರ್ ಮಾಡ್ತಾ ಇದ್ದಾರೆ ಮತ್ತು ಅಡಿಷನಲ್ ಎಸ್ ಪಿ ಮತ್ತು ಡಿ ವೈ ಎಸ್ ಪಿ, ಆಮೇಲೆ ಬೇರೆ ಬೇರೆ ಕೋಲಾರ ಟೌನಿಂದ ಆಫೀಸರ್ಸ್ ಕೂಡ ಬಂದಿದ್ದಾರೆ. ಬೇರೆ ಬೇರೆ ಸ್ಟೇಷನ್ದ ಕ್ರೈಮ್ ಟೀಮು ಕರೆಸಿದ್ದೀವಿ. ಅವರೆಲ್ಲ ಈಗ ತನಿಖೆಗೆ ಭಾಗ ಆಗಿದ್ದಾವೆ ಆ್ಯಂಡ್ ಆದಷ್ಟು ಬೇಗ ಈ ಕೇಸ್ ಪತ್ತೆ ಮಾಡ್ತೀವಿ.
ಎಷ್ಟು ಜನ
Thank you.
sir ಅಲ್ಲ
ಆರೋಪಿಗಳು ಇರ್ಬೋದು ಸರ್ ಇದರಲ್ಲಿ?
ಈಗ ಇನ್ವೆಸ್ಟಿಗೇಷನ್ ಆದ ನಂತರ ಹೇಳೋಕ್ಕಾಗ್ತದೆ. ಈಗ ಆದಷ್ಟು ಎಷ್ಟು ಇರ್ಬೋದು ನಾವು ಹೇಳೋಕ್ಕಾಗಲ್ಲ. ಕೆಲವು ಜನ ಸ್ಪಾಟಲ್ಲಿ ಇರ್ತಾರೆ, ಕೆಲವು ಜನ ಬೇರೆ ಕಡೆ ಇರ್ತಾರೆ.
ಸರ್ ಅಲ್ಲ sir
ಅದ್ರ ನಾವು ಈಗ ಇನ್ವೆಸ್ಟಿಗೇಷನ್ ಆದ ಮುನ್ ಮುಂಚೆ ಹೇಳೋದು ಸರಿಯಾಗಲ್ಲ. ಇನ್ವೆಸ್ಟಿಗೇಷನ್ ಆಗಲಿ, ಆಮೇಲೆ complete.
Sir
Okay, thank
ಅಲ್ಲ sir sir
sir ಒಂದು ವೈಯಕ್ತಿಕ
you.
motive sir motive ಏನಿರ್ಬೋದು ಅಂತ.
ಅಂದರೆ ಇನ್ವೆಸ್ಟಿಗೇಷನ್ ಆದ ನಂತರ ನಾನು I told ನಾ
ಆಮೇಲೆ ನಿನ್ನೆ ಒಂದೇ ದಿನ ಎರಡು ಮರ್ಡರ್ ಆಗಿದೆ ಸರ್. ಅದು ಎರಡು ಮಾಲೂರಲ್ಲಿ ಒಂದಾಗಿದೆ, ಇವತ್ತು.
ಒಂದು ಮಾಲೂರಲ್ಲಿ, ಒಂದು ಇಲ್ಲಿ. ಅದು ಫ್ಯಾಮಿಲಿ.
ಅದೊಂದು ಪರ್ಸನಲ್ ಮ್ಯಾಟ್ರ್. ಅದು ಆರೋಪಿ ಅರೆಸ್ಟ್ ಆಗಿದ್ದಾವೆ, ಕ್ರಮ ಕೂಡ ಆಗಲೇ ತೊಗೊಂಡ್ಬಿಡ್ತಾರೆ.
ಸರ್, ಇದೇನು ಮೇಲ್ನೋಟಕ್ಕೆ ಸುಪಾರಿ ಕೊಲೆ ಅಂತ ಅನಿಸ್ತಾ ಇದೆ.
ನೋಡಿ, ನಾನು ಒಂದೇ ಮಾತು ಹೇಳ್ತಾ ಇದ್ದೀನಿ, it's very early to comment. Investigation ಆಗಲಿ, ಇನ್ವೆಸ್ಟಿಗೇಷನ್ ಆದ ನಂತರ ಈಗ ನಾವು ಒಂದು ಹೇಳೋದು ಮತ್ತು ಇನ್ವೆಸ್ಟಿಗೇಷನ್ ಬೇರೆ ಅಂತ ಬರೋದು, ಮತ್ತು ನೀವೇ ಹೇಳ್ತೀರಿ, ನೀವು ಆವಾಗ ಹಿಂಗೆ ಹೇಳಿದಿರಿ, ಈಗ ಇದು ಇದು ಬಂದಿದೆ. ಸೊ ಇನ್ವೆಸ್ಟಿಗೇಷನ್ ಆದ ನಂತರ ನಾವು ಡೀಟೇಲಾಗಿ ನಿಮ್ಗೆ ಹೇಳೋದು ಸೂಕ್ತ ಆಗಿರ್ತದೆ. ಇನ್ವೆಸ್ಟಿಗೇಷನ್ ಆಗ ಮುಂಚೆ ನಾವು ಕಮೆಂಟ್ ಮಾಡಿದರೆ ಸರಿ.
ಆದರೂ ಆದರೂ ಜನ ಸಿಕ್ಕಾಪಟ್ಟೆ ಭಯಭೀತರಾಗಿದ್ದಾರೆ ಇನ್ಸಿಡೆಂಟ್.
ಎಸ್, ಅಲ್ಲ, ಅದ್ರ ಬಗ್ಗೆ ನಾವು ಖಂಡಿತ ಅದ್ರ ಬಗ್ಗೆ ಏನೋ ಕ್ರಮ ತೊಗೊಳ್ಬೇಕು ಖಂಡಿತ ತೊಗೊಳ್ತೇವೆ. ಜನರಿಗೆ ಸೇಫ್ಟಿಗೋಸ್ಕರ ಏನನ್ನ ಕ್ರಮ ತೊಗೋಬೋದು ಅದು ಖಂಡಿತ ನಮ್ಮ ಆಫೀಸರ್ಸ್ ಜೊತೆಗೆ ಈಗ ಒಂದು ಆಲ್ಮೋಸ್ಟ್ ಒನ್ ಅವರ್ ಮೀಟಿಂಗ್ ಮಾಡಿದ್ದೀವಿ, ಅವ್ರಿಗೆಲ್ಲ ಬ್ರೀಫ್ ಮಾಡಿದ್ದೀವಿ, ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇವೆ. ಅದ್ರ ಬಗ್ಗೆ ಕ್ರಮ ಖಂಡಿತ ತೊಗೊಳ್ತೇವೆ. ಈ ಕೇಸಲ್ಲಿ ಕೂಡ ಆರೋಪಿ ಯಾರಾದರೂ ಅದು ಅವ್ರಿಗೂ ಕೂಡ ನಾವು ಆದಷ್ಟು ಬೇಗ ಅರೆಸ್ಟ್ ಮಾಡಿ ಅದ್ರ ಮೇಲೆ ಮುಂದಿನ ಕಾನೂನು ಕ್ರಮ ಏನು ತೊಗೊಳ್ಬೇಕು ಅದು ತೊಗೊಳ್ತೇವೆ.
ಸರ್, ಈಗ ಈಗ ಟೌನಲ್ಲಿ ಸರ್, ಈಗ ಮೇಜರ್ ರೋಡ್ಗಳಲ್ಲಿ ಅದರಲ್ಲಿ ಸಿ ಸಿ ಕ್ಯಾಮ್ರಾಗಳಿಲ್ಲ, ಪ್ರಿಕಾಷನ್ಸ್ ತುಂಬ ಕಡಿಮೆ ಇದೆ ಅಂತ ಅನಿಸ್ತಾ ಇದೆ.
ಅದು ನಮ್ಮ ಆಫೀಸರ್ ಜೊತೆಗೆ ಮಾತಾಡಿದ್ರೆ ಕೆಲವು ಕಡೆ ಇದ್ದಾವೆ, ಕೆಲವು ಕಡೆ ಇಲ್ಲ. ಅಂದರೆ ಪಬ್ಲಿಕ್ ಸೇಫ್ಟಿ ಆ್ಯಕ್ಟಲ್ಲಿ ಏನೇನೋ ಪ್ರೊವಿಷನ್ ಇದೆ ಅದ್ರ ಥರ ಅವ್ರದ್ದು ಕ್ಯಾಮ್ರಾ ಕೂಡ ಹಾಕ್ಲಿಕ್ಕೆ ನಾವು ಇನ್ಸಿಸ್ಟ್ ಮಾಡ್ತೀವಿ.
Sir, ಬಂಗಾರಪೇಟೆ ಇನ್ಸ್ಪೆಕ್ಟರ್ ಸರ್.
Thank you ಪಾ. ಅದೇ ಆಮೇಲೆ ಮಾತಾಡೋಣ, ಅದು ಸೆಪ್ರೇಟ್.